ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾರಣ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ಗೆ ಕೆಡ್ಡ ತೋಡಿದ್ದಾರೆ. ಇಲ್ಲಿ ಕಾರಣ ಬೀಸಿದ ಬಲೆಗೆ ಬ್ಲ್ಯಾಕ್ ರೋಸ್ ಬಿದ್ದಿದ್ದಾಗಿದೆ. ಇನ್ನೇನೇ ಇದ್ರೂ ಕಾರಣ ಮತ್ತೆ ಬ್ಲ್ಯಾಕ್ ರೋಸ್ ಮುಖಾಮುಖಿ ಆಗೋದಷ್ಟೇ ಬಾಕಿ. ಹಾಗಿದ್ರೆ ಮುಖಾಮುಖಿ ಆಯ್ತಾ? ಈ ಕಡೆ ಕರ್ಣನ ಮುಂದೆ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ರಿವೀಲ್ ಆಯ್ತಾ? ಏನ್ ಕತೆ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯನ ತುಂಬ ಖುಷಿಯಾಗಿ ಇಟ್ಕೋಬೇಕು ಅಂತ ಕರ್ಣ ಅನ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ತನ್ನ ಮದುವೆ ಆಘಾತದಿಂದ ಹೊರಗಡೆ ಬರೋಕಾಗದೆ ಇಲ್ಲಿ ಸಾಹಿತ್ಯ ಸಂಕಟ ಪಡ್ತಾ ಮನಸ್ಸಲ್ಲೇ ನೊಂದುಕೊಂಡು ಸೈಲೆಂಟ್ ಆಗಿದ್ದಾಗ ಇಲ್ಲಿ ಕರ್ಣ ತನ್ನ ದ್ವೇಷ ಮಾಡಿದ್ರು ಪರವಾಗಿಲ್ಲ, ದ್ವೇಷದ ದಾರಿಲೇ ಹೋಗಿ ಸಾಹಿತ್ಯ ಮಾತಾಡುವ ಹಾಗೆ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೋತಾರೆ. ಅದೇ ರೀತಿ ಇಲ್ಲಿ ಸಾಹಿತ್ಯನ ಟೀಕ್ಸಿ ಗೇಲಿ ಮಾಡೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯನ ಕೆಣಕೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಕಾರಣ ಇದರಿಂದಾಗಿ ರೊಚ್ಚಿಗೆದ್ದ ಸಾಹಿತ್ಯ ಮಾತನಾಡೋಕೆ ಶುರು ಮಾಡ್ತಾರೆ. ಇಬ್ಬರ ನಡುವೆ ಪ್ರೀತಿ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಎಷ್ಟರ ಮಟ್ಟಿಗೆ ಇಬ್ರು ಕೂಡ ಜಗಳ ಆಡ್ತಿದ್ದಾರೆ ಅನ್ನೋಷ್ಟ್ರ ಮಟ್ಟಿಗೆ ನಿಜವಾಗ್ಲೂ ಕೂಡ ಅವರಿಬ್ರು ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಸಾಹಿತ್ಯಗೆ ಇದೇನಿದು, ನನ್ನ ಬದುಕಲ್ಲೇ ಆಟ ಆಡಿ ನನ್ನ ಪರ್ಮಿಷನ್ ತಗೊಳ್ದೆ ತಾಳಿ ಕಟ್ಟಿ ಅದ್ರ ಬಗ್ಗೆ ಸ್ವಲ್ಪ ಕೂಡ ಕೊಂಚ ಪಾಪ ಪ್ರಜ್ಞೆ ಇಲ್ಲದೆ ಇಷ್ಟ್ರ ಮಟ್ಟಕ್ಕೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಎಂಥ ಮನಸ್ಸತ್ವ ಇರಬೇಕು, ಎಂಥ ಮನಸ್ಥಿತಿ ಇರಬೇಕು ಇವ್ರದ್ದು ಅಂತ ಹೇಳಿ ತುಂಬಾನೇ ನೊಂದ್ಕೋತಾ ಇದ್ರೆ ಇತ್ತ ಕಡೆ ಕರ್ಣ ಅಂತೂ ಯಾವುದೇ ಕಾರಣಕ್ಕೂ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ಆದರೆ ನಾನು ಮಾತ್ರ ನಿಮ್ಮ ಖುಷಿಗೋಸ್ಕರ ನನ್ಗೇನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಶತಸಿದ್ಧವಾಗ್ಬಿಟ್ಟಿದ್ದಾರೆ ಈ ಕಡೆ ಕರ್ಣ. ಅದಕ್ಕೋಸ್ಕರನೇ ಇಲ್ಲಿ ಸಾಹಿತ್ಯ ಅಪ್ಪನ ಮನೆಗೆ ಹೋದರೆ ಖುಷಿಯಾಗಿರ್ತಾಳೆ ಅನ್ನೋದು ಇಲ್ಲಿ ಕರ್ಣಂಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಆ ಕಡೆ ಅವರ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಗೆ ಹೋಗಿ ಮನೆಗೆ ಬರೋ ರೀತಿ ಮಾಡ್ತಾರೆ. ಮನೆಯಲ್ಲಿ ಒಂದು ಪೂಜೆ ಇರುತ್ತೆ ಕರ್ಣನ ಮನೇಲೂ ಕೂಡ. ಅದೇ ದಿನ ಇಲ್ಲಿ ಸಾಹಿತ್ಯ ನನಗೆ ಬೇಡ, ನಾನು ಬೇಡ ಅಂತ ಹೇಳಿದ್ಮೇಲೆ ಅವಳು ಕೂಡ ಇಲ್ಲಿ ಇರಬಾರ್ದು ಅಂತ ಮನೆಯಿಂದ ಆಚೆ ಹಾಕ್ತಾರೆ. ಬಟ್ ಇಲ್ಲಿ ಸಾಹಿತ್ಯ ರೆಬೆಲ್ ಆಗಿದ್ದೆ ಮತ್ತೆ ಮನೆ ಒಳಗಡೆ ಬಂದು ಇದು ನನ್ನ ಗಂಡನ ಮನೆ, ಇಲ್ಲೇ ಇರ್ತೀನಿ ಅಂತ ಕೂಡ ಹೇಳ್ತಾರೆ. ನಂತರ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ರು ಕೂಡ ಬನ್ನಿ ನಮ್ಮ ಮನೆಗೆ, ಹೊಸ ಗಂಡು ಹೆಣ್ಣು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಮೊದಲಲ್ಲಿ ಕರ್ಣ ಒಪ್ಕೊಳ್ಳೋದಿಲ್ಲ, ಅದು ಅವರ ಪ್ಲಾನಿನ ಒಂದು ಭಾಗನೇ ಆಗಿರತ್ತೆ. ನಂತರ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸಾಹಿತ್ಯ ಮನೆಗೆ ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ಆ ಮನೇಲಿ ಆತಿಥ್ಯ ಸ್ವೀಕರಿಸಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಅದೆಲ್ಲದರಲ್ಲೂ ಕೂಡ ಸಾಹಿತ್ಯ ಒಳಿತನ್ನೇ ಬಯಸ್ತಿದ್ದಾರೆ. ಕರ್ಣ ಜೊತೆಗೆ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗಬೇಕು, ಮನೆ ದೇವ್ರ ದರ್ಶನಕ್ಕೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ದೇವರ ದರ್ಶನಕ್ಕೆ ಕೂಡ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಕೂಡ ಸಾಹಿತ್ಯ ಬೆಂಗಾವಲಾಗಿ ಅಲ್ಲೂ ಕೂಡ ಕರ್ಣ ನಿಂತ್ಕೋತಾರೆ. ಯಾಕಂದ್ರೆ ಅಲ್ಲೂ ಕೂಡ ಯಾರೋ ಒಂದು ನಾಲ್ಕು ಜನ ಪುಂಡ್ರು ಬಂದಿದೆ ಸಾಹಿತ್ಯ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಯಾರನ್ನೋ ಮದುವೆ ಆಗೋಕೆ ಹೋಗಿ ಇನ್ಯಾರನ್ನೋ ಮದುವೆ ಆದ್ಲು ಹಾಗೆ ಹೀಗೆ ಅಂದಾಗ ತಮಗೆ ತುಂಬ ಕೋಪ ಬರುತ್ತೆ. ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡ್ತಾರೆ, ಹಾಗೆ ಹೀಗೆ ಅಂದಾಗ ನಿಮ್ಮ ಅಕ್ಕಂಗೆ ಹೇಳು ಮಾನ ಮರ್ಯಾದೆ ಬಗ್ಗೆ, ನಮ್ಗೇನು ಪಾಠ ಮಾಡೋಕೆ ಬಂದಿದ್ಯಾ ಅಂತ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಬಂದು ತಮ್ಮನ್ನು ಕರ್ಕೊಂಡು ಹೋಗ್ಬೋದು. ಅದನ್ನೇ ಇದ್ರನ್ನ ಕೇಳಿಸ್ಕೊಂಡಂತ ಕರ್ಣ ಖಂಡಿತ ಸುಮ್ಮನೆ ಬಿಡ್ತಾರೆ, ಖಂಡಿತ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ. ಆಲ್ರೆಡಿ ಸಖತ್ತಾಗಿ ಅವ್ರಿಗೆ ಗೂಸಾ ಕೊಟ್ಟಿದ್ದೆ, ಸಖತ್ತಾಗಿ ಪಾಠ ಹೇಳಿ ಬುದ್ಧಿ ಕಲಿಸಿದ್ದಾರೆ. ತದನಂತರ ಸಾಹಿತ್ಯ ಹತ್ರ ಬಂದು ಅವರು ಅಕ್ಕ ಸಾರಿ ಅಂತ ಕೇಳ್ತಿದ್ದಾಗೆ ಸಾಹಿತ್ಯಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು ಅಂತ. ಅಂತಂದ್ರೆ ಇಲ್ಲಿ ಅನುರಾಧ ಟೀಚರ್ ಕೂಡ ಇದ್ದು ನಿನ್ನನ್ನು ಕಾಪಾಡೋರು ನಿನ್ನ ಬೆನ್ನಿಂದ ಇದ್ದಾಗ ಯಾರೂ ನಿನ್ನ ಮುಂದೆ ತಲೆ ಎತ್ತಿ ಕೆಟ್ಟದಾಗಿ ಮಾತಾಡೋಕ್ಕಾಗೋದಿಲ್ಲ ಸಾಹಿತ್ಯ ಅಂತ ಹೇಳ್ತಿದ್ದಾಗ ಇದನ್ನೆಲ್ಲ ಮಾಡಿರೋದು ಕರ್ಣ ಅನ್ನೋದು ಸಾಹಿತ್ಯಗೆ ಗೊತ್ತಾಗ್ಬಿಡತ್ತೆ. ನಂತರ ಮನೆಗೆ ಬರ್ತಿದ್ದಾಗ ಇಲ್ಲಿ ಕರ್ಣ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಹೋಗಿದೆ, ಗಿಫ್ಟ್ ಕೊಟ್ಟು ನೀವು ಬಂದು ನಮಗೆ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಬಂದಿರ್ತಾರೆ. ಜೊತೆಗೆ ಇಲ್ಲಿ ಚಿಕ್ಕಮ್ಮ ಚಿಕ್ಕಮ್ಮಂಗೂ ಚಿಕ್ಕಿಗೂ ಕೂಡ ಚಿಕ್ಕಪ್ಪ ಚಿಕ್ಕಿಗೂ ಕೂಡ ತನಗೆ ಚೈನು, ಸಾಹಿತ್ಯಗೆ ನೆಕ್ಲೆಸ್ ಎಲ್ಲವನ್ನ ಕೂಡ ಕೊಟ್ಟು ಇದನ್ನ ನೀವು ಕೂಡ ನೀವೇ ಮಾಡಿಸಿದ್ದು ಅಂತ ಕೊಡಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸಾಹಿತ್ಯ ಕರ್ಣ ಇಬ್ರಿಗೂ ಕೂಡ 4 ಜನನ ಕರೆಸಿ ಆಶೀರ್ವಾದ ಮಾಡಿಸೋ ಶಾಸ್ತ್ರವನ್ನ ಇಟ್ಕೊಂಡಿದ್ದಾರೆ. ಈ ಕಡೆ ಕರ್ಣ ಕರೆದ ಪ್ರತಿಯೊಬ್ಬರು ಕೂಡ ಬರ್ತಾರೆ. ಪ್ರತಿಯೊಬ್ಬರು ಕೂಡ ಬಂದು ಕರ್ಣ ಸಾಹಿತ್ಯಗೆ ಆಶೀರ್ವಾದ ಮಾಡಿ ಗಿಫ್ಟ್ ಕೊಟ್ಟು ಹರಸಿ ಹೋಗ್ತಿದ್ದಾರೆ. ತದನಂತರ ಈ ಕಡೆ ವೆಂಕಟೇಶ್ ಮತ್ತೆ ನಳಿನಿ ಅವ್ರು ಕೂಡ ಕರ್ಣ ಕೊಟ್ಟಂತಹ ಒಡವೆಗಳನ್ನೇ ತಾವೇ ಕೊಟ್ಟಿದೀವಿ ಅನ್ನೋ ಬಿಲ್ಡಪ್ ಜೊತೆಗೆ ಸಾಹಿತ್ಯ ಮತ್ತೆ ಕರ್ಣಂಗೆ ಕೂಡ ಕೊಡ್ತಾರೆ. ಆದರೆ ನಂತರ ಇಲ್ಲಿ ಕರ್ಣ ನನ್ನ ಮೊಮ್ಮಗಳನ್ನ ಎಷ್ಟು ಚಂದ ನೋಡ್ಕೋತಾನೆ ಅನ್ನೋದು ತಾತಂಗೆ ಗೊತ್ತಿರೋದ್ರಿಂದ ನನ್ನ ಮೊಮ್ಮಗಳು ನಿನ್ನ ಜವಾಬ್ದಾರಿ, ನನ್ನ ಮೊಮ್ಮಗಳು ಎಂದೂ ಕೂಡ ಯಾರಿಗೂ ಕೆಟ್ಟದ್ದು ಬಯಸೋಳಲ್ಲ, ನೀನೇ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದಾಗ ಖಂಡಿತ ತಾತ ನೀವೇನೂ ಯೋಚನೆ ಮಾಡಬೇಡಿ ಅಂತಾರೆ. ಆ ಕಡೆ ಸಾಹಿತ್ಯ ಹತ್ರ ಅನುರಾಧ ಟೀಚರ್ ಹೋಗಿದೆ, ನೋಡು ಸಾಹಿತ್ಯ, ಇಲ್ಲಿ ಏನೇ ಆಗಿರಬಹುದು, ಆದರೆ ಕರ್ಣ ಮತ್ತೆ ನಿನ್ನ ಮದುವೆ ವಿಧಿ ಲಿಖಿತ, ಅದನ್ನ ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನೋಡು, ಎಲ್ಲವನ್ನ ಕೂಡ ಆಗಿದ್ದನ್ನ ಮರೆತು ಮುಂದೆ ನಿನ್ನ ಬದುಕನ್ನ ನೋಡು. ನಿನಗೆ ಅನ್ನಿಸ್ಬೋದು ಏನಿದು ಈ ರೀತಿ ಮಾತಾಡ್ತಿದ್ದಾರೆ ಅಂತ. ನಾನು ಕೂಡ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ ಕರ್ಣ ಅಂತ ಗೊತ್ತಾದಾಗ ಅಪೋಸ್ ಮಾಡಿದೆ, ಆದ್ರೆ ಆ ನಂತರ ಗೊತ್ತಾಯ್ತು ಇದೆಲ್ಲ ಕೂಡ ದೇವರ ಇಚ್ಛೆ ಅನ್ನೋದು. ನೀನು ಕೂಡ ಅದನ್ನ ಅರ್ಥ ಮಾಡ್ಕೊ. ಯಾವಾಗಲೂ ಕೇಳ್ತಿದ್ದ ಅಲ್ವಾ ಯಾಕೆ ಮನೆಗೆ ಬರೋದಿಲ್ಲ ಅಂತ, ಆ ಮನೆಗೆ ನನ್ನನ್ನು ಕರ್ಕೊಂಡು ಹೋಗೋದು ನಿನ್ನ ಕೈಯಲ್ಲಿದೆ. ಆ ಮನೇಲಿ ನೀನು ತುಂಬಾ ಸರಿಪಡಿಸ್ಬೇಕಾಗಿರೋ ವಿಷಯಗಳಿದೆ, ಅದನ್ನೆಲ್ಲ ಕೂಡ ನೀನು ಸರಿಪಡಿಸ್ಬೇಕು ಅಂತ ಹೇಳ್ತಿರ್ತಾರೆ. ಇದ್ರ ನಡುವೆ ಆಯಿ ಅಂದ್ರೆ ಅರುಂಧತಿಯ ಅಮ್ಮ ತನ್ನ ನೆಕ್ಲೆಸ್ ಕದ್ದಿದ್ದಾರೆ ನಳಿನ ಅಂತ ಹೇಳಿ ಆ ಮನೆಗೆ ಬಂದು ಗ್ರಹಚಾರ ಬಿಡಿಸ್ಬೇಕು ಅಂತ ಬರ್ತಿರ್ತಾರೆ. ಬಟ್ ಅದರ ನಡುವೆ ಅನುರಾಧ ಟೀಚರ್ ಸಾಹಿತ್ಯ ಮಾತಾಡೋದನ್ನ ಕೇಳಿಸ್ಕೊತಾರೆ. ಅನುರಾಧವನ್ನ ನೋಡಿದ್ದೆ ಶಾಕ್ ಆಗತ್ತೆ, ಸಾಹಿತ್ಯನೇ ಅನುರಾಧನ ಆ ಮನೆಗೆ ಕಳಿಸಿದ್ದು ಅನ್ನೋದನ್ನ ತಿಳ್ಕೊಂಡಂತ ಇಲ್ಲಿ ಆಯಿ ತುಂಬಾನೇ ಹೆದರ್ಕೊಂಡು ಬೆದರ್ಕೊಂಡು ಮನೆ ಕಡೆ ಓಡ್ ಬರ್ತಾರೆ. ಅದರ ನಡುವೆ ಇಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಿದೆ. ಅದೇ ಕಾರಣಕ್ಕೆ ರಾಜೇಂದ್ರ ಪ್ರಸಾದ್, ವನಜ, ಅನುರುಂಧತಿ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಆ ಕಡೆ ವನಜಾನೇ ಫಸ್ಟ್ ಹೋಗಿದ್ದೆ, ದಯವಿಟ್ಟು ಪಾಪಮ್ಮ ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿಸ್ಬೇಡಿ, ಬೀದಿಗೆ ಬೀಳಿಸ್ಬೇಡಿ, ನನ್ನ ಬದುಕು ಬೀದಿಗೆ ಬಿದ್ದುಬಿಡುತ್ತೆ, ಏನೋ ಗೊತ್ತಿಲ್ಲದೆ ಆಯಿತು, ನಾನೇನೂ ಮಾಡಿಲ್ಲ, ಹಾಗೆ ಹೀಗೆ ಅಂತಿದ್ದಾರೆ. ಬಟ್ ಪಾಪಮ್ಮಜ್ಜಿಗೆ ಪ್ರಜ್ಞೆ ಇರೋದಿಲ್ಲ ಆಗ. ಅದರ ನಡುವೆ ಇಲ್ಲಿ ನಿಜವಾಗ್ಲೂ ರಾಜೇಂದ್ರ ಪ್ರಸಾದ್ ಬರ್ತಾರೆ. ಏನಿದು ವನಜ ಆಲ್ರೆಡಿ ಬಂದಿದ್ಯಲ್ಲ ಅಂದಾಗ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂತು ಅಂದ ತಕ್ಷಣ ಖುಷಿ ಆಗ್ಬಿಡ್ತು, ಅದಕ್ಕೆ ಬಂದೆ ಅಂತಾರೆ. ಅಷ್ಟರಲ್ಲಿ ಈ ಕಡೆ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ ಇತ್ತ ಕಡೆ ವನಜ ಹೆದ್ರೋಗ್ತಾ ಇದ್ರೆ ಇಲ್ಲಿ ಪಾಪಮ್ಮಜ್ಜಿ ಕೂಡ ಹೆದರುತ್ತಿದ್ದಾರೆ. ಈ ಕಡೆ ವನಜನ ನೋಡಿದ್ದೆ ಹೆದರ್ಕೋತಿದ್ದಾರೆ ಅನ್ಕೊಂಡ್ರೆ ಆ ಕಡೆ ವನಜ ಹಿಂದೆ ಅರುಂಧತಿ ಕೂಡ ಇದ್ದಾರೆ. ಇಲ್ಲೇ ಇರೋದು ಟ್ವಿಸ್ಟ್. ನಿಜವಾಗ್ಲೂ ವಿಲ್ಲನ್ ಯಾರು, ಅರುಂಧತಿನ ಅಥವಾ ವನಜಾನ? ಈ ಕಡೆ ಪಾಪಮ್ಮಜ್ಜಿ ಹೆದರಿದ್ದು ವನಜಾಗ ಅರುಂಧತಿಗ? ಇದೇ ಒಂದು ಪ್ರಶ್ನೆಗೆ ಉತ್ತರ ಮುಂದಿನ ಒಂದು ಸಂಚಿಕೆಗಳಲ್ಲಿ ಸಿಗತ್ತೆ. ಜೊತೆಗೆ ಮತ್ತೆ ಹೆದರಿದ್ದಂತಹ ಪಾಪಮ್ಮಜ್ಜಿ ಮತ್ತೆ ನಿದ್ರೆಗೆ ಜಾರ್ ಬಿಡ್ತಾರೆ. ಹಾಗಾಗಿ ಡಾಕ್ಟರ್ ಪ್ರಜ್ಞೆ ಬಂದಾಗ ಹೇಳ್ತೀವಿ ಹೊರಡಿ ಅಂತ ಕಳಿಸ್ಬಿಡ್ತಾರೆ. ನಂತರ ಮನೆಗೆ ಬರ್ತಿದ್ದಾಗೆ ಆ ಕಡೆ ಆಯಿ ಏನು ಸೊಸೆ ಅಂತ ತಂದೆ, ಅವನಿಂದ ಎಷ್ಟೆಲ್ಲ ಆಗ್ತಿದೆ, ನಿನ್ನ ಮಗ ಮಗ ಅಂತ ತಲೆ ಮೇಲೆ ಕೂರಿಸ್ಕೊಂಡೆ, ಇವತ್ತು ಅವಳನ್ನ ಯಾರು ಕಳ್ಸಿದಾರೆ ಗೊತ್ತಾ ಮನೆಗೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾಗೆ ಯಾರು ಅನ್ನೋ ಪ್ರಶ್ನೆ ರೈಸ್ ಆಗತ್ತೆ. ಅನುರಾಧ ಅಂದರೆ ಮುಗಿತು ಕತೆ, ನನ್ನ ಅಳಿಯ ನನ್ನ ಮಗಳ ಕೈ ಕೊಡ್ತಾನೆ ಅನ್ಕೊಂಡಿದ್ದೆ, ಹೇಳೋಕೆ ಹೋಗೋದೇ ಇಲ್ಲ. ಈ ಕಡೆ ಅರುಂಧತಿ ಅವರಂತೂ ನನ್ನ ಸೊಸೆ ಬಗ್ಗೆ ಇನ್ನು ಮುಂದೆ ಈ ರೀತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ರೆಬೆಲ್ ಕೂಡ ಹಾಕ್ತಾರೆ. ಆ ಕಡೆ ಕರ್ಣ ಸಾಹಿತ್ಯನ ಕರ್ಕೊಂಡು ಮನೆಗೆ ಬರ್ತಿರ್ತಾರೆ. ಮನೆಗೆ ಬರೋ ದಾರಿಲಿ ಕಾರ್ ಕೆಟ್ಟೋಗುತ್ತೆ. ಇಲ್ಲಿ ಟೈರ್ ಪಂಚರ್ ಮಾಡ್ಕೊಂಡಿದ್ದೆ, ಟೈರನ್ನ ಪಂಚರ್ ಹಾಕ್ಸೋದಕ್ಕೆ ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಹತ್ರ ಬ್ಲ್ಯಾಕ್ ರೋಸ್ ಬಂದಿದ್ದೆ. ಸಾಹಿತ್ಯನ ಪ್ರಜ್ಞೆ ತಪ್ಪಿಸಿ ಕಿಡ್ನಾಪ್ ಮಾಡ್ತಾರೆ, ತನ್ನ ಕೋಟೆಗೆ ಕರ್ಕೊಂಡು ಹೋಗ್ತಾರೆ. ಇದೆಲ್ಲವೂ ಕೂಡ ಕರ್ಣನ್ ಪ್ಲಾನ್ ಆಗಿರುತ್ತೆ. ಕರ್ಣ ಬೇಕು ಅಂತಾನೆ ಗಾಡಿ ನಿಲ್ಸಿದ್ದು, ಟೈರ್ ಪಂಚರ್ ಮಾಡಿದ್ದು, ಬ್ಲ್ಯಾಕ್ ರೋಸ್ ಬಂದು ಸಾಹಿತ್ಯನ ಎತ್ಕೊಂಡು ಹೋಗ್ಬೇಕು ಅಂತ. ಇದೆಲ್ಲವೂ ಕರ್ಣನ ಪ್ಲಾನೇ ಆಗಿರೋದ್ರಿಂದ ಆಕೆಯ ಒಂದು ನೆಕ್ಲೆಸ್ ಅಲ್ಲಿ ಟ್ರ್ಯಾಕರ್ ಅನ್ನ ಕೂಡ ಇಟ್ಟಿದ್ದಾರೆ. ಅದೇ ಕಾರಣಕ್ಕೆ ಸಾಹಿತ್ಯ ಎಲ್ಲದಾಳೆ ಅಂತ ಹುಡ್ಕೊಂಡಿದ್ದೆ. ಇಲ್ಲಿ ಕರ್ಣ ಹೋಗ್ತಿದ್ದಾನೆ. ಯಾವುದೇ ಕಾರಣಕ್ಕೂ ಇವತ್ತಂತೂ ಬ್ಲ್ಯಾಕ್ ರೋಸ್ ಕತೆನ ಮುಗಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ಕಡೆ ಸಾಹಿತ್ಯಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ welcome my world ಸಾಹಿತ್ಯ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಿದ್ರೆ, ನೀವು ಯಾಕೆ ತೊಂದರೆ ಕೊಡ್ತಿದ್ರ ಅಂತ ಸಾಹಿತ್ಯ ಕೇಳ್ತಿದ್ರೆ, ನನ್ನ ಗುರಿ ನೀನಲ್ಲ ಕರ್ಣ ಅಂತ ಹೇಳ್ತಿದ್ದಾಗೆ ಕರ್ಣ ಅಲ್ಲಿಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಕರ್ಣ ಎಂಟ್ರಿ ಕೊಟ್ಟಿದ್ದೆ, ಕರ್ಣ ಬಂದಾಯ್ತು ಅಂತ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಫೈನಲಿ ಬ್ಲ್ಯಾಕ್ ರೋಸ್ ಕರ್ಣ ಮುಖಾಮುಖಿ ಆಗ್ತಿದ್ದಾರೆ. ಇಬ್ಬರ ಮುಖಾಮುಖಿಯ ಜೊತೆಗೆ ಇಲ್ಲಿ ಬ್ಲ್ಯಾಕ್ ರೋಸ್ ಸತ್ಯ ಹೊರಗಡೆ ಬೀಳ್ತಿದೆ ಅಂತ ಅನ್ನಿಸ್ತಿದೆ. Because ಅಲ್ಲಿ ಬ್ಲ್ಯಾಕ್ ರೋಸ್ ಬೇರೆ ಯಾರೂ ಅಲ್ಲ, ಸಂಚುವಿನ ತಂದೆ ಅನ್ನೋದು ರಿವಲ್ ಆಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.